Darshan ಒಬ್ಬ ಹೀರೋ ಅಂತ ನಾನು ಒಪ್ಕೊಳ್ಳಲ್ಲ. ಹೀರೋ ಅನ್ನೋ ಪದಕ್ಕೆ ಬೇರೆ.
ಕೊಲೆ ಮಾಡಿಲ್ಲ ಅಂದ್ರೂ ಕೊಲೆ ಮಾಡೋದ್ರಲ್ಲಿ ಏನಾದರೂ ಒಂದು ಕೈ ಇದೆ ಅಂತಾನೆ ಅನಿಸ್ತಾ ಇದೆ.
ಅದು ಮೆಸೇಜ್ ಮಾಡಿರೋದು ಸರಿ ಅನ್ನೋಕ್ಕಾಗದೆ.
Darshan ಅವ್ರನ್ನ ಈಗಾಗಲೇ ಸಾಕಷ್ಟು ದಿನ ಕಸ್ಟಡಿಯಲ್ಲಿ ಇಟ್ಕೊಂಡು ನಿನ್ನೆ ನಡೆದಂತಹ ವಿಚಾರಣೆಯಲ್ಲಿ ಕೂಡ ಮತ್ತೆ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಪವಿತ್ರ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇದು ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ. Darshan ಒಬ್ಬ ಹೀರೋ ಅಂತ ನಾನು ಒಪ್ಕೊಳ್ಳಲ್ಲ. ಹೀರೋ ಅನ್ನೋ ಪದಕ್ಕೆ ಬೇರೆ ಅರ್ಥನೇ ಇದೆ. ನಾಯಕ.
ನಿಮ್ಮ ಪ್ರಕಾರ ಹೀರೋ ಅಂದ್ರೆ ಏನು?
ಹೀರೋ ಅನ್ನೋದನ್ನ ನೀವು ಡಿಕ್ಷನರಿಲಿ ನೋಡಿ, ಹೀರೋ ಪದಕ್ಕೆ ಅರ್ಥವೇ ಬೇರೆ ಇದೆ. ನಾಯಕ ಅಥವಾ ಒಂದಷ್ಟು ಸದ್ಗುಣಗಳನ್ನು ಮೈಗೂಡಿಸ್ಕೊಂಡು ಪ್ರಜಾಪರ ಕೆಲಸ ಮಾಡೋವನ್ನ ನಾವು ನಾಯಕ ಅಂತೀವಿ. ಇವ್ರನ್ನ ನಾವು ಜಸ್ಟ್ ಆಕ್ಟರ್ ಅಷ್ಟೇ, ನಟ ಅಥವಾ ಕಲಾವಿದ ಅಂತ ಕರಿಬಹುದು.
ಕಲಾವಿದ ಆಗಿ ಈ ಅಪರಾಧವನ್ನ ಹೊತ್ತಿರೋದು ಎಷ್ಟು ಸರಿ ಅಂತ?
ಅದೇ ಹೇಳಿದ್ನಲ್ಲ, ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ. ಯಾಕಂದ್ರೆ ನಾವು ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ನೋಡ್ತಾ ಬಂದ್ರೆ ಕಳೆದ ನೂರು ವರ್ಷಗಳಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಜಗತ್ತಿನಾದ್ಯಂತ ಬಹಳ ಎತ್ತರಕ್ಕೆ ಹೋಗ್ತಾ ಇದೆ. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಮತ್ತೆ ಉದಯ್ ಕುಮಾರ್ ಇರ್ಬೋದು, ಕಲ್ಯಾಣ್ ಕುಮಾರ್ ಇರ್ಬೋದು, ಇತ್ತೀಚೆಗಿನ ಸುದೀಪ್, Darshan ಕೂಡ ಎಲ್ಲರೂ ಅವ್ರದ್ದೇ ಆದಂತಹ ಸೇವೆಯನ್ನ, ಕಲಾ ಸೇವೆಯನ್ನ ಮಾಡಿದ್ದಾರೆ. ಆದರೆ ಒಬ್ಬ ಕಲಾವಿದ ತನ್ನ ವೈಯಕ್ತಿಕ ಬದುಕನ್ನು ಕೂಡ ಚೆನ್ನಾಗಿ ಇಟ್ಕೋಬೇಕು. ನಟನೆಯೇ ಬೇರೆ, ಬದುಕೇ ಬೇರೆ. ನಟನೆಯಲ್ಲಿ ಒಂದಷ್ಟು ಹೀರೋಯಿಸಮ್ ಇರುತ್ತೆ, ಒಂದಷ್ಟು ಅವ್ರನ್ನ ಹೊಡೆಯೋದು ಬಡಿಯೋದಿರುತ್ತೆ. ಆದರೆ ನಿಜ ಜೀವನದಲ್ಲಿ ಆ ಹೊಡಿ ಬಡಿಯನ್ನ ಇಟ್ಕೊಂಡ್ರೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಒಬ್ಬ ನಿಜವಾದ ಅಭಿಮಾನಿಯಾಗಿ.
ಸಾಕಷ್ಟು ವಿವಾದಗಳನ್ನ Darshan ಆಗ್ಲಿಂದಾನು ಎದುರಿಸ್ಕೊಂಡ ಬಂದ್ರು. ಅಂದ್ರೆ ಅವರ ಪತ್ನಿಯವರ ವಿಚಾರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಆದ್ರೆ ಈ ವಿಚಾರ ವಿಭಿನ್ನವಾಗಿದೆ ಅನ್ಸುತ್ತಾ?
ವಿಭಿನ್ನ ಅಲ್ಲ, ವಿಕೃತವಾಗಿದೆ. ವಿಭಿನ್ನ ಅನ್ನೋದಕ್ಕಿಂತ ವಿಕೃತ ಅನ್ಬೋದು.
ಅದು ಹೇಗೆ?
ಯಾಕಂದ್ರೆ ನಾನು ಕೆಲವು ಸಿನಿಮಾಗಳ ಅಭಿಮಾನಿಯಾಗಿ, ಅವರ ಕೆಲವು ಸಿನಿಮಾಗಳ ಅಭಿಮಾನಿಯಾಗಿ, ಅತಿರೇಕದ ಅಥವಾ ಅಂಧಾಭಿಮಾನಿಯಾಗಲ್ಲ, ಒಂದಷ್ಟು ಸಿನಿಮಾಗಳಿಗೆ ನಾನು ಅಭಿಮಾನಿ. ಒಬ್ಬ ನಟ ಒಂದಷ್ಟು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ಹೊಂದಿರ್ತಾನೆ, ಸಾಮಾಜಿಕ ಜವಾಬ್ದಾರಿಯನ್ನ. ನೀವು ಯಾವುದೇ ಸಿನಿಮಾ ನೋಡಿ, ಹಿಂದಿನ ಐವತ್ತು ಅರವತ್ತು ವರ್ಷಗಳ ಹಿಂದಿನ ಹೀರೋಗಳು ಯಾವುದಾದ್ರೂ ಒಂದು ಬಟ್ಟೆ ಹಾಕಿದ್ರೆ ಅದು ಸಮಾಜದ ಮೇಲೆ ಪ್ರಭಾವ ಬೀರ್ತಾ ಇತ್ತು, ಅವ್ನ ಹೇರ್ ಸ್ಟೈಲ್ ಪ್ರಭಾವ ಬೀರ್ತಾ ಇತ್ತು, ಅಥವಾ ಒಬ್ಬ ನಟನ ಡೈಲಾಗ್ ಪ್ರಭಾವ ಬೀರ್ತಾ ಇತ್ತು. ಏ ನಮ್ಮ ನಟ ಹೀಗಿದ್ದಾನೆ ಅಂದ್ರೆ ನಾವು ಹೀಗಿರಬೇಕು ಅನ್ನುವಂಥ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗ್ತಾ ಇತ್ತು. ಆದರೆ ಈ ವಿಕೃತ ಏನಾಗಿದೆ, Darshan ಮಾಡಿದ ನಾವು ಮಾಡೋಣ. ಈಗ ನೀವು ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ ನೋಡ್ಬೋದು, ಇಡೀ ಫಿಲ್ಮ್ ಇಂಡಸ್ಟ್ರಿಲಿ ಕೊಲೆ ಮಾಡಿದ್ದವ್ರು ಯಾರೂ ಇಲ್ಲ, ಮೊದಲನೇದಾಗಿ ಮಾಡಿರೋದೇ ನಮ್ಮ Darshan, ಜೈ ಡಿ ಬಾಸ್ ಅನ್ನುವಂತಹ ಹೀನ ಮನಸ್ಥಿತಿ ಇಟ್ಕೊಂಡು ಕಾಮೆಂಟ್ ಹಾಕ್ತಿದ್ದಾರೆ.
ಅವರ ಅಭಿಮಾನಿಗಳೇ ಈ ರೀತಿ ಮಾಡ್ತಾ ಇದ್ದಾರೆ.
ಇಂಥವ್ರ ಬಗ್ಗೆ ನಾವು
ಆ ಅಭಿಮಾನಕ್ಕೆ ಏನ್ ಹೇಳ್ತೀರಾ?
ಅದೇ ಹೇಳಿದ್ನಲ್ಲ, ಯಾವುದು ಕೂಡ ಅತಿರೇಕ ಆಗಬಾರ್ದು. ವೈಯಕ್ತಿಕ ಬದುಕೇ ಬೇರೆ, ಕಲಾವಿದನ ಬದುಕೇ ಬೇರೆ. ಆದ್ರೆ ಕೆಲವೊಬ್ರು ನಟನೆ ಮಾಡಿದ ರೀತಿಯೇ ಬದುಕಿದ್ರು. ವಿಷ್ಣುವರ್ಧನ್ ಇರ್ಬಹುದು, ಅಂಬರೀಷ್ ಇರ್ಬಹುದು, ರಾಜ್ಕುಮಾರ್ ಇರ್ಬಹುದು, ಅಥವಾ Darshan ಅವ್ರ ತಂದೆಯೇ ಇರಬಹುದು. ಖಳನಾಯಕನಾಗಿ ನಟಿಸಿದ್ರು ಕೂಡ ತಮ್ಮ ವೈಯಕ್ತಿಕ ಬದುಕನ್ನ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ರು. ಅದಕ್ಕೆ ಅವ್ರ ಮಕ್ಕಳನ್ನ ಫಿಲಮ್ ಇಂಡಸ್ಟ್ರಿಗೆ ತರಲಿಕ್ಕೆ ಇಷ್ಟ ಇರಲಿಲ್ಲ ಅವ್ರಿಗೆ. ಯಾಕಂದ್ರೆ ನಾನು ಬಹಳ ಕಷ್ಟಪಟ್ಟು ಅಷ್ಟೋ ಇಷ್ಟೋ ಹೆಸರು ಉಳಿಸ್ಕೊಂಡಿದ್ದೀನಿ, ಅದು ಹಾಳಾಗಬಾರ್ದು ಅನ್ನೋ ಭಾವನೆ ಇತ್ತು. ಆದರೆ Darshan ಅವರು ಕೂಡ ಬಹಳ ಕಷ್ಟಪಟ್ಟು ಅವ್ರು ಹೀರೋ ಆಗ್ಬೇಕಂತಲ್ಲ, ಲೈಟ್ ಬಾಯ್ ಆದ್ರೆ ಸಾಕು, ಸಿನಿಮಾ ಇಂಡಸ್ಟ್ರಿ ನಾನು ಲೈಟ್ ಬಾಯ್ ಆಗಿ ಕೆಲಸ ಮಾಡಿದ್ರೆ ಸಾಕು ಅಂತ ಬಂದರು. ಆದರೆ ಅವರ ಶ್ರಮ, ಮತ್ತೆ ಅವರ ಶ್ರದ್ಧೆ ಅವರನ್ನು ಕಾಪಾಡ್ತು. ಆ ಶ್ರಮ ಶ್ರದ್ಧೆ ಕೊನೆ ತನಕ ಉಳ್ಕೋಬೇಕು. ನೋಡಿ, ನಲವತ್ತೈವತ್ತು ವರ್ಷ ರಾಜ್ಕುಮಾರ್ ವಿಷ್ಣುವರ್ಧನ್ ನಟನೆ ಮಾಡಿದ್ರು ಕೂಡ ಅವರು ಯಾವತ್ತೂ ಕೂಡ ತಮ್ಮ ಯಶಸ್ಸಿನ ಕಿರೀಟವನ್ನ ತಲೆ ಮೇಲೆ ಧರಿಸ್ಲಿಲ್ಲ. ತಲೆ ಮೇಲೆ ಧರಿಸ್ದಾಗ ಏನಾಗುತ್ತೆ, ತಲೆ ತಿರುಗ್ಬಿಡುತ್ತೆ. ಇವ್ರು ಯಾವಾಗ್ಲೂ ತಲೆ ಮೇಲೆ ಯಶಸ್ಸಿನ ಕಿರೀಟ ಇಟ್ಕೊಂಡು ಆ ಕೀರ್ತಿ ಶನಿ ಅನ್ನುವಂಥದ್ದು ಇವ್ರು ಹೆಗಲ ಹತ್ತಿದ್ರಿಂದ ಇವ್ರ ತಲೆ ತಿರುಗ್ತಾ ಇತ್ತು. ಮತ್ತೆ ಅವ್ರ ಸುತ್ತಲಿನ ವಾತಾವರಣ ಏನಿತ್ತು ಅಂದ್ರೆ, ನಾವು ಹೇಗಿರ್ತೀವೋ ನಮ್ಮ ವಾತಾವರಣ ಹಾಗೆ ಇರುತ್ತೆ, ನಮ್ಮ ವಾತಾವರಣ ಹೇಗಿರುತ್ತೋ ನಾವು ಹಾಗಿರ್ತೀವಿ. Darshan ತಮ್ಮ ವಾತಾವರಣವನ್ನ ಚೆನ್ನಾಗಿ ಇಟ್ಕೊಳ್ಳಿಲ್ಲ, ಅದ್ರಲ್ಲಿ ವಿಫಲ ಆದ್ರು ಅಂತ ನಾನು ಭಾವಿಸ್ತೀನಿ.
ಇದೀಗ ಬರ್ತಾ ಇರೋ ಮಾಹಿತಿ ಪ್ರಕಾರ ರೌಡಿ ಶೀಟರ್ಗಳ ಜೊತೆನೂ Darshan ಗೆ ಒಡನಾಟ ಇದೆ ಎಂಬ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನನ್ನ ಅಭಿಪ್ರಾಯ ಅನ್ನೋದಾದ್ರೆ, ನಾನು ನಿತ್ಯ ನಿರಂತರವಾಗಿ ಒಬ್ಬ ಮಾಧ್ಯಮದ ವಿದ್ಯಾರ್ಥಿಯಾಗಿರೋದ್ರಿಂದ ಮಾಧ್ಯಮವನ್ನ ನೋಡ್ತಾ ಇದ್ದೀನಿ, ಒಂದಷ್ಟು ಸಾಕ್ಷಿ ಪುರಾವೆಗಳು ಸಿಗ್ತಾ ಇದೆ. ಅವರೊಳಗೊಬ್ಬ ರೌಡಿ ಇದ್ದಾನೆ ಅನ್ನೋದನ್ನ ನಾವು ಒಪ್ಕೊಳ್ಳೇಬೇಕು. ಅವ್ರು ಹೇಗೆ ಅಂದ್ರೆ, ಅವ್ರನ್ನ ಕರ್ಕೊಬಾರೋ ಇವ್ರನ್ನ ಕರ್ಕೊಬಾರೋ ಅಂತ ಸಿನಿಮಾದಲ್ಲಿ ಹೇಳಿದ ಹಾಗೆ ತಮ್ಮ ನಿಜ ಬದುಕಿನಲ್ಲೂ ಅದೇ ರೀತಿ ಹೇಳಿದ್ದಾರೆ. You you
ಅಲ್ಲ, ಆ ಪ್ರಚೋದನೆಗೆ ಏನಾದ್ರೂ ಒಳಗಾಗಿ ತಪ್ಪನ್ನ ಮಾಡಿರಬಹುದಾ ಅಂತ?
ಅಲ್ಲ, ತಪ್ಪನ್ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಏಟು ಆರೋಪಿಯಾಗಿ ಇನ್ನೂ ಅವ್ರ ಅಪರಾಧಿ ಅಂತ ಸಾಬೀತಾಗಿಲ್ವಾದ್ರೂ ನಾವು ಇಷ್ಟೆಲ್ಲ ಬಲವಾದ ಸಾಕ್ಷಿಗಳನ್ನ ಇಟ್ಕೊಂಡು ಒಂದಷ್ಟು ಈ ಹಿಂದಿನ ನಿರ್ಮಾಪಕರ ಮತ್ತೆ ಇನ್ ಹಿಂದಿನ ಒಂದಷ್ಟು ಅಭಿಮಾನಿಗಳ ಹೇಳಿಕೆಯನ್ನ ಗಮನಿಸೋದಾದ್ರೆ, ಮತ್ತೆ Darshan ಅವರೇ ಒಂದಷ್ಟು ನಾನು ಭಾಗಿಯಾಗಿದ್ದೀನಿ, ಮೂವತ್ತು ಲಕ್ಷ ಹಣ ಕೊಟ್ಟಿದ್ದೀನಿ ಅಂತ ಅವರೇ ಒಪ್ಕೊಂಡಿರ್ಬೇಕಾದ್ರೆ, ನಾವು ಅವ್ರು ತಪ್ಪೇ ಮಾಡಿಲ್ಲ, ದೈವ ವರದಿಂದ ಅವ್ರು ಆಚೆ ಬಂದ್ಬಿಡ್ತಾರೆ, ಅವ್ರು ಆಚೆ ಬರ್ಲಿ ಅನ್ನುವಂತಹ ಮಟ್ಟಿಗಿನ ಅತಿರೇಕದ ಅಭಿಮಾನ ಇಟ್ಕೋಬಾರ್ದು. ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಆಗ ನಮಗೆ ಈ ಸಮಾಜದ ಕಾನೂನಿನ ಬಗ್ಗೆ ಮತ್ತೆ ನ್ಯಾಯದ ಬಗ್ಗೆ ಗೌರವ ಬರುತ್ತೆ.
ನೋಡಿ, ಆ ಘಟನೆ ಏನು ನಡೆದಿದೆ ಭಾಳ ಒಂದು ನನಗೆ ಭಾಳ ದುಃಖ ಆಗಿದೆ. ಅಂದರೆ ಸಾರ್ವಜನಿಕ ಜೀವನದಲ್ಲಿರೋರು, ಪಬ್ಲಿಕ್ ಲೈಫಲ್ಲಿರೋರು ಒಂದು ಸ್ವಲ್ಪ ಅವ್ರ ಸಂಯಮ, ತಾಳ್ಮೆ ಕಾಪಾಡ್ಕೋಬೇಕು. ಯಾಕಂದರೆ ಅವ್ರು ಬೇರೆಯವ್ರಿಗೆ ಮಾದರಿಯಾಗಿರ್ಬೇಕು. ಎಷ್ಟೊಂದು ಜನ ಅವ್ರದ್ದಾಗಿ ಪ್ರಾಣನೇ ಕೊಡೋಕ್ಕೆ ತಯಾರಿ ಇದ್ದಾರೆ. ಆದ್ದರಿಂದ ಅವರು ತಮ್ಮ ವರ್ತನೆಗಳಲ್ಲಿ ಇನ್ನೊಬ್ಬರಿಗೆ ಇದು ಓ ಇದು ಮಾಡಬೇಕಪ್ಪ, ನಾವು ಈ ಥರ ಆಗಬೇಕು ಅನ್ನೋ ಥರ ಅವರು ಅವರ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು. ಅದು ನನ್ನ ಅಭಿಪ್ರಾಯ. ನೋಡಿ, ಅವರು ಮೆಸೇಜ್ ಮಾಡಿರೋದು ಸರಿ ಅನ್ನೋಕ್ಕಾಗಲ್ಲ. ಯಾರು ಕೂಡ ಆ ಥರ ಯಾ ನಮ್ಮ ಮನೆಗಳಲ್ಲೂ ಯಾರಾದರೂ ಕಳಿಸಿದ್ರೆ ನಾವು ಕೂಡ ಅದಕ್ಕೆ ಒಂದು ಆಕ್ರೋಶಭರಿತವಾಗಿಯೇ ನಮ್ಮ ಪ್ರತಿರೋಧನ ವ್ಯಕ್ತಪಡಿಸ್ತೀವಿ. ಆದರೆ ಮೆಸೇಜ್ ಮಾಡಿ ಮಾಡಿದ ಮೇಲೆ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಅಥವಾ ಪೊಲೀಸು ಅವರು ಎಂಥ ಇದ್ರ ವ್ಯಕ್ತಿ ಅಂದರೆ ಪೊಲೀಸ್ ಅವ್ರದ್ದೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದರೆ ಒಂದು ಎರಡು ಗಂಟೆಯಲ್ಲೇ ಇಟ್ಕೊಂಡೋಗಿ ಕಾನೂನು ಪ್ರಕಾರದಲ್ಲಿ ಅವ್ರಿಗೆ ಕ್ರಮ ಆಗ್ತಾ ಇರೋದು. ಅದು ಬಿಟ್ಬಿಟ್ಟು ಆ ಥರ ಮಾಡಿರೋದು ತುಂಬ ತಪ್ಪು ಅಂತ ನಾನು ಹೇಳ್ತೀನಿ. ಕನ್ನಡ ಚಿತ್ರರಂಗಕ್ಕೆ ಇದು ಭಾಳ ಒಂದು ನಷ್ಟ ಉಂಟು ಮಾಡಿದೆ. ಧನ್ಯವಾದ.
Thank.
Sir, ಇವಾಗ ಒಂದು ಲಾ ಅಂತ ಬರ್ತಿದಂಗೆ ಎಲ್ರೂ ಅದ್ರ ಅಂಡರೇ ಬರ್ತಾರೆ.
ಹ್ಮ್.
ಅದಾದಮೇಲೆ ಇವಾಗ ಇನ್ವೆಸ್ಟಿಗೇಷನ್ಗೆ ಆಬ್ವಿಯಸ್ಲಿ ಟೈಮ್ ಹಿಡ್ದೇ ಇಡುತ್ತೆ. ಮತ್ತು ಪಕ್ಕಾ ಎವಿಡೆನ್ಸ್ ಆಗಿ ಅವ್ರು ಕೊಲೆ ಮಾಡಿದ್ದಾರೆ, ಗಿಲ್ಟಿ ಅವರು ಅಂತ ಪ್ರೂವ್ ಆಗೋ ತನಕ ಎಷ್ಟೊತ್ತಾದ್ರೂ ಇನ್ವೆಟಿ ಇನ್ವೆಸ್ಟಿಗೇಷನ್ ಆಗಲೇಬೇಕು. ಇವಾಗ ಒಬ್ಬ ಅಪರಾಧಿಗೆ ಶಿಕ್ಷೆ ಆಗಬೇಕು, ಆದರೆ ನಿರಪರಾಧಿಗೆ ನೂರ ನಿರಪರಾಧಿಗೆ ಶಿಕ್ಷೆ, ನೂರ ಅಪರಾಧಿಗಳಿಗೆ ಶಿಕ್ಷೆ ಆದ್ರೂ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಎಷ್ಟೇ ದಿನ ಆದ್ರೂ ಈ ಕೇಸ್ನ ಕರೆಕ್ಟಾಗಿ ಇನ್ವೆಸ್ಟಿಗೇಟ್ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರು ಕರೆಕ್ಟಾಗಿ ಶಿಕ್ಷೆ ಆಗಬೇಕು ಅನ್ನೋದೊಂದು ನನ್ನ ಒಪಿನಿಯನ್.
ಎಸ್, Darshan ಅವರೇ ಅಪರಾಧಿ ಅಲ್ಲ, ಆರೋಪಿ ಆಗಿದ್ದಾರೆ. ಇವಾಗ ಅವರೇ ಅಪರಾಧಿ ಅಂತ ಸಾಕಷ್ಟು ಕಡೆ ಹೇಳ್ತಾ ಇದ್ದಾರೆ. ಸಾಕ್ಷಿಗಳು ಕೂಡ ಅವ್ರ ವಿರುದ್ಧ ಇವೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಅಂದರೆ ಎಲ್ಲನೂ ಇವಾಗ ಕೋರ್ಟಲ್ಲಿ ಬಂದ್ಬಿಟ್ಟು ಅದೆಲ್ಲ ಕಾನ್ಕ್ರೀಟ್ ಎವಿಡೆನ್ಸ್, ಪ್ರೈಮರಿ ಎವಿಡೆನ್ಸ್ ಅಂತ ಹೇಳಿ ಕೋರ್ಟಲ್ಲಿ ಪ್ರೂವ್ ಆಗೋ ತನಕ ಅವರು ಅಲೆಜೆಡ್ ಗಿಲ್ಟಿ ಅಂತ ಮಾತ್ರ ಇದಾಗುತ್ತೆ. ಆದರೆ ಅಕಸ್ಮಾತ್ ಅವ್ರ ತಪ್ಪಿತಸ್ಥ ಆಗಿದ್ರೆ ಅವ್ರು ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಸೆಲೆಬ್ರಿಟಿ ಆದ್ರೂ ಆಗಿರಲಿ, ಶಿಕ್ಷೆ ಆಗಲೇಬೇಕು.
ಹ್ಮ್. ಸೆಲೆಬ್ರಿಟಿ ಈಗಾಗಲೇ ಸೆಲೆಬ್ರಿಟಿಗಳು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟಿಗಳು Darshan ಪರ ಇರುವಂತವ್ರು ಇದ್ದಾರೆ, ಇಲ್ಲದೆ ಇರುವಂತವ್ರು ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು.
ಒಂದು sandalwood ಆಗಿ ಆರೋಪಿನ ಆರೋಪಿ ಅಂತ ಸೂಚಿಸೋದ್ ಬೆಸ್ಟಾ ಅಥವಾ ಇಲ್ಲ ಅನ್ನೋದ್ ಬೆಟ್ರಾ?
ಹ್ಞೂ ಸರ್, ಆರೋಪಿನ ಆರೋಪಿ ಅಂತಲೇ ಸೂಚಿಸ್ಬೇಕು. ಯಾಕಂದರೆ ಅವ್ರ ಸಿನಿಮಾ ಲೈಫ್ ಬೇರೆ, ಅವ್ರ ಪರ್ಸ್ನಲ್ ಲೈಫ್ ಬೇರೆ. ಮತ್ತು ಒಬ್ಬರು ಚೇಂಬರಲ್ಲಿ ಆಗಿರ್ಬೋದು, ಎಲ್ರೂ ಇವಾಗ ಥಿಯೇಟರ್ ಓನರ್ಸ್ ಎಲ್ರೂ ಬ್ಯಾನ್ ಮಾಡಬೇಕು ಅಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮತ್ತು ಚೇಂಬರಿಂದ ಏನೂ ರೆಸ್ಪಾನ್ಸ್ ಬರ್ತಾ ಇಲ್ಲ ಈಗ. ಸೊ ಹಾಗಾಗಿ ಒಂದು ರೆಸ್ಪಾನ್ಸಿಬಲ್ ಕಮಿಟಿಯಾಗಿ ಅವರು ಒಂದು ಏನಾದರೂ ಒಂದು ಸ್ಟೇಟ್ಮೆಂಟ್ ಆದರೂ ಕೊಡಬೇಕು. ಈ ಥರ ಇವ್ರು ಆರೋಪಿ ಆಗಿದ್ದರೆ ಅವ್ರು ಅಫೆಕ್ಟ್ ಆಗುತ್ತೆ, ಇಲ್ಲಾಂದ್ರೆ ಅಫೆಕ್ಟ್ ಆಗಲ್ಲ. ಏನಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಜನಕ್ಕಾದರೂ ಗೊತ್ತಾಗುತ್ತಲ್ವಾ, ಏನು ಇವ್ರು ಏನು ಅನ್ಕೋತಾ ಇದ್ದಾರೆ, ಮುಂದೆ ಏನಾಗುತ್ತೆ Darshan ದು ಸಿನಿಮಾ ಲೈಫಲ್ಲಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವ್ರು ಮಾತಾಡಬೇಕು ಮುಂದೆ ಬಂದು ಅಂತ ಹೇಳ್ತೇನೆ.
ಎಲ್ಲೋ ಒಂದ್ ಕಡೆ ಪವಿತ್ರ ಅವ್ರನ್ನ ಜೈಲ್ಗೆ ಹಾಕೋದನ್ನ ಗಮನಿಸಿದ್ರೆ ಆ ಇವರೇ ಮಾಡಿರ್ಬೋದು ಈ ತಪ್ಪನ್ನ ಅಂತ ಅನ್ಸಲ್ವಾ?
ಆ್ಯಕ್ಚುಲಿ ತುಂಬ ಸ್ಟಾರ್ಟಿಂಗಲ್ಲಿ Darshan ಅಂತ ಅಂತದಂಗೆ ಯಾರಿಗೂ ನಂಬಕ್ಕೆ ಆಗಲಿಲ್ಲ. ಅದಾದಮೇಲೆ ಬರ್ತಾ ಬರ್ತಾ ಕೇಸ್ ಡೆವಲಪ್ ಆಗ್ತಾ ಆಗ್ತಾ ಎಲ್ಲನೂ ಸತ್ಯಗಳು ಆಚೆ ಬರೋಕ್ಕೆ ಸ್ಟಾರ್ಟ್ ಆದಾಗ ಅದು ನಿಜವಾಗ್ಲೂ ಇವಾಗ್ಲೂ ನಮ್ಗೆ ಏನು ಅನ್ಸುತ್ತೆ ಅಂದರೆ, ಮುಂಚೆ ಎಲ್ಲ ಅದೊಳ್ಳೆ ಒಂಥರ ಗಿಲ್ಟಲ್ಲೇ ಇತ್ತು, ಇವನು ಆಗಿರಲ್ಲ, ಮಾಡಿರಲ್ಲ ಅಂತ. ಆದರೆ ಅದು ಸತ್ಯ ಹೊರಗಡೆ ಬರ್ತಾ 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 ಒಂದೊಂದು ಸತಿ ನಾವು ಹೇಳ್ಬೋದು ಸಿನಿಮಾ ಲೈಫ್ ಬೇರೆ ಮತ್ತು ನಮ್ಮ ಪರ್ಸ್ನಲ್ ಲೈಫ್ ಬೇರೆ ಅಂತ. ಇವಾಗ ನಾವು ಯಾವುದಾದ್ರೂ ಒಂದು Darshan ಫಿಲ್ಮ್ ನೋಡ್ತಾ ಇದ್ರೆ ಅದ್ರಲ್ಲಿ ಏನಾದರೂ ಒಳ್ಳೇದು ಬರ್ತಿದಂಗೆ ನಮ್ಗೆ ಇದೇ ತಲೇಲಿ ಓಡ್ತಾ ಇರುತ್ತೆ, ಈ ಥರ ಇವ್ರು ಮಾಡಿಬಿಟ್ಟಿದಾರಲ್ಲ, ಆದರೆ ಫಿಲ್ಮ್ಸಲ್ಲಿ ಈ ಥರ ಇದೆಯಲ್ಲ ಅಂತ ಅಂದ್ಬಿಟ್ಟು ಅದು ತುಂಬ ಕಾಡುತ್ತೆ.
ಎಸ್, ತೂಗುದೀಪ್ ಶ್ರೀನಿವಾಸ್ ಅವರನ್ನ ಗಮನಿಸಿದ್ರೆ ಅವ್ರೊಂದ್ ರೀತಿ ಖಳನಾಯಕನಾಗಿ ನಟಿಸಿದ್ರು, ಒಳ್ಳೆ ನಾಯಕ ಆಗಿದ್ರು ಜೀವನದಲ್ಲಿ.
ಹ್ಞೂ
ಇವರು ಅದಕ್ಕೆ ವಿರುದ್ಧವಾಗಿದ್ದಾರಾ ಹೇಗೆ?
ಸರ್, ಹಾಗೆ ನೋಡಿದ್ರೆ Darshan ಅವ್ರು ಕೂಡ ತುಂಬ ನೆಗೆಟಿವ್ ರೋಲ್ಸ್ ಮಾಡಿದ್ದಾರೆ. ಆದರೆ ಅವ್ರ ಸಿನಿಮಾ ಲೈಫ್ ಮತ್ತು ಪರ್ಸ್ನಲ್ ಲೈಫ್ ಎರಡೂ ಬೇರೆ ಬೇರೆ ಆಗಿರುತ್ತೆ. ಇವಾಗ ಅವ್ರ ಆ್ಯಕ್ಟಿಂಗಲ್ಲಿ ತುಂಬ ಪ್ರಭಾವಶಾಲಿ ಆಗಿರ್ಬೋದು, ಆದರೆ ರಿಯಲ್ ಲೈಫಲ್ಲಿ ನೋಡಿ ಈ ಥರ. ಆದರೆ ಕಲೆಗೂ ಮತ್ತು ಅವ್ರ ಮುಖಕ್ಕೆ ಬಣ್ಣ ಹಾಕೋದು ಬೇರೆ, ಮತ್ತು ಬಣ್ಣ ತೆಗೆದ್ಬಿಟ್ಟು ಆಚೆ ಇರ್ತಾರಲ್ಲ ಆ ಲೈಫೇ ಬೇರೆ ಅವ್ರದ್ದು ಕಂಪ್ಲೀಟಾಗಿ.
ಒಟ್ಟಾರೆಯಾಗಿ ಕೊನೆಯದಾಗಿ ಹೇಳೋದಿದ್ರೆ Darshan ಅವರು ತಪ್ಪು ಮಾಡಿದ್ದಾರೆ ಅನ್ಸುತ್ತಾ ಇಲ್ಲ ಅನ್ಸುತ್ತಾ?
ಸರ್, ಈಗ ಬರ್ತಿರೋ ಎವಿಡೆನ್ಸಸ್ನೆಲ್ಲ ನೋಡಿದ್ರೆ ಖಂಡಿತವಾಗಿ ಅವರು ಕೊಲೆ ಮಾಡಿಲ್ಲ ಅಂದ್ರೂ ಕೊಲೆ ಮಾಡೋದ್ರಲ್ಲಿ ಏನಾದರೂ ಒಂದು ಅವ್ರ ಕೈ ಇದೆ ಅಂತಲೇ ಅನಿಸ್ತಾ ಇದೆ. ಸೊ ಅದಕ್ಕೆ ಏನು ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದ್ರ ಮೇಲೆ ಹೋಗ್ಬೇಕು.
Darshan ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ತುಂಬ ಜನ ಅಭಿಮಾನಿ ಒಬ್ಬೊಬ್ಬರು, ನಾನು ಇವತ್ತು ಬೆಳಗ್ಗೆ ತಾನೇ ಒಬ್ರನ್ನ ಒಬ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಯಾವ ಥರ ಅಭಿಮಾನಿ ಅವರು ಏನಾದರೂ ಮಾಡಲಿ, ನಾವು ಅಭಿಮಾನಿಗಳಾಗಿರ್ತೀವಿ. ಬಾಸ್ ಅಂದರೆ ಬಾಸೇ, ಡಿ ಬಾಸ್ ನಮ್ಮ ಡಿ ಬಾಸ್ ಅಂತ ಹೇಳ್ತಾರೆ. ಅಂದರೆ ಅರ್ಥ ಆಗುತ್ತೆ ಏನಂದರೆ ನಮ್ಮನೆ ಹೆಣ್ಮಕ್ಳಿಗೂ ಯಾರಾದರೂ ಏನಾದರೂ ಮಾಡಿದ್ರೆ ನಾವು ಫಸ್ಟ್ ಹೋಗ್ಬಿಟ್ಟು ಹೊಡೆದ್ಬಿಟ್ಟೇ ಕೇಳೋದು, ಅದಾದಮೇಲೆ ಕೇಸ್ ಗೀಸ್ ಎಲ್ಲ ನೋಡ್ಕೋತೀವಿ. ಆದರೆ ಆ ಒಬ್ಬನ್ನ ಆ ಥರ ಹೊಡೆದು ಸಾಯೋ ರೀತಿಯಲ್ಲಿ ಮಾಡಿದ್ದು ಅದು it is some other crime. So ಹಾಗಾಗಿ ಏನೇ ಆಗಿದ್ರೂ ಅಭಿಮಾನಿಗಳ ಅಭಿಮಾನನೇ ಇರಬೇಕು. ಅವ್ರ ಒಂದು ಎಕ್ಸ್ಟೆಂಟಿಗೆ ಹೋಗ್ಬಿಟ್ಟು ಅದು ಬೇರೆಯವ್ರಿಗೂ ಚೆನ್ನಾಗಿರಲ್ಲ, ಪಬ್ಲಿಕ್ಕೂ ಒಂಥರ ಅನಿಸುತ್ತೆ. ಇವಾಗ ತುಂಬ ಜನಕ್ಕೆ Darshan ಅಭಿಮಾನಿಗಳ ಹತ್ರ ನಾವು ಹಾನೆಸ್ಟ್ ಒಪಿನಿಯನ್ ಹೇಳ್ಕೊಳ್ಳೋಕೆ ಭಯ ಆಗುತ್ತೆ. ಅಕಸ್ಮಾತ್ ಹೇಳ್ಬಿಟ್ರೆ ಎಲ್ಲಪ್ಪ ನಮಗೆ ಹೊಡೆದು ಬಿಡ್ತಾರೆ ಅನ್ಸ್ಬಿಡುತ್ತೆ. ಆ ಥರ ಅಭಿಮಾನ ಅಭಿಮಾನಕ್ಕಿರಬೇಕು, ತುಂಬ ತೀರಾ ಇದಾಗ್ಬಿಡ್ಬಾರ್ದು ಅಂತ.
ಅಂಧಾಭಿಮಾನಿ ಹೆಚ್ಚಾಗ್ತಿದೆ ಅನ್ಸುತ್ತಾ?
ಅಂಧ ಅಭಿಮಾನ ಆ್ಯಕ್ಚುಲಿ ತುಂಬ ಜಾಸ್ತಿ ಆಗ್ತಾಯಿದೆ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಅವ್ರು ಹೇಳ್ದಂಗೆ ಅವ್ರು ಎಷ್ಟೇ ದೊಡ್ಡ ಸೆಲೆಬ್ರಿಟಿ ಆಗಿರೋ ಅವ್ರು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಒಂದು ತಪ್ಪು ಒಂದು ಈ ಶಿಕ್ಷೆ ಆಗೇ ಆಗುತ್ತೆ. ಸೊ ಅದನ್ನು ಅವ್ರು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರ ಸಿನಿಮಾನ ಸೆಲೆಬ್ರೇಟ್ ಮಾಡಲಿ. ಆದರೆ ಅವ್ರು ಇದನ್ನು ಮಾಡಿದ್ದಾರೆ ಇದು ಸರಿ ಅಂತ ಗ್ಲೋರಿಫೈ ಮಾಡೋದು ಬೇಡ, ಅದು ಹೇಳ್ತೀನಿ.
Darshan ಜೊತೆ ಕೆಲವೊಂದು ಆಕ್ಟರ್ಸ್ ಇರ್ತಾ ಇದ್ರು, ಆದ್ರೆ ಈ ಕೇಸ್ ಆದ್ಮೇಲೆ ಅವರು ಸ್ವಲ್ಪ ಅಂತರವನ್ನ ಕಾಯಿಸ್ಕೊಂಡಿದ್ದಾರೆ.
ಹ್ಞೂ ಇಲ್ಲ, ಖಂಡಿತವಾಗಿ ಜೊತೆಗೆ ಏನಾದರೂ ತಪ್ಪಾಗಿದೆ ಅಂತ ಹೇಳ್ತಿರಂಗನೆ ಎಲ್ಲರೂ ದೂರ ಹೋಗೋದು ಸಹಜ ಆಗುತ್ತೆ. ಆದಮೇಲೆ ಇವಾಗ ಇಷ್ಟು ದಿನ ಸುಮ್ಮನೆ ಇದ್ದವರೆಲ್ಲ ಮೈಕ್ ಮುಂದೆ ಬಂದು ಇಲ್ಲ ಆ ಥರ ಆ ಥರ ಮಾಡಿದರು ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದಾರೆ. ಅದು ಸಹಜ, ಮನುಷ್ಯನ ಸಹಜ ಗುಣ. ಅಂದರೆ ಒಬ್ಬರು ತಪ್ಪಾಗ್ಬಿಟ್ರೆ ಎಲ್ಲರೂ ದೂರ ಆಗ್ಬಿಡ್ತಾರೆ, ಯಾಕಂದ್ರೆ ಅವ್ರು ತಗ್ಲಾಕೊಬಿಡ್ತಾರೆ ಅಂತ ಅವ್ರಿಗೆ ಭಯ ಇರುತ್ತಲ್ಲ.
Thank you.